ಈಕೆ ಅಂದ್ರೆ ಇವನ್ಕಿನ ಇವ್ರ ಅಣ್ಣ ಬಲ ಅದಾನ, ಎಲ್ಲಿ ಹೋದವ ಹೆಂಗವ ಎಂತ ಏನಾನ ಏ ಅಣ್ಣ ಮನೆ ಕಲಿಸಿರಿ ಅವಂಗ.
ಮುಂದಿನ ದಿನಮಾನದಲ್ಲಿ ಹೀರೋನಿ ಆಗೋ ಚಾನ್ಸಸ್ ಐತಿ.
ಯಾರಿಗೆ ನಿನಗ?
ನನಗಲ್ಲ ಹುಡುಗ.
ಓಕೆ, ಅಪೇಕ್ಷೆ ಮೇರೆಗೆ ಕಮಿಟಿಯವರ ಅಪೇಕ್ಷೆ ಮೇರೆಗೆ ಒಂದು ಗೀತೆ ನಮ್ಮ ವೀರು ಅವರ ಕಂಠ ಸಿರಿಯಲ್ಲಿ.
ನಿಡೋಣಿ ಹುಡುಗ, ನಿಡೋಣಿ ಉಡಾಳ್ ಹುಡುಗ ಅವರು ಕಾಣಿಕೆ ಕೊಟ್ಟಿದ್ದಾರೆ. Thank you so much, thank you. Actually ಇವತ್ತ ಫೋಟೋ ತಕೋ ಬರ್ದಂತ ಮಾಡಿ
ಇಲ್ಲ ಅಲ್ಲ ಇಲ್ಲ ಅಲ್ಲ, ಆಕೆ ಕೂಡ ತಗೊಂಡಿ ಇಲ್ಲ.
ಹಲೋ ಹಲೋ ಹಲೋ, ಓಯ್ ಓಯ್ ಓಯ್, ಊರಾಗ ಉಡಾಳ ಅಂದ್ರೆ ಇಲ್ಲಿ ಅದಾನ ಹೊರಬುವಣ್ಣ. ಇನ್ನ ಉಡಾಳ್ ಹುಡುಗ ಯಾರಪ್ಪ?
ನಾನು ಹೆಣ್ಮಕ್ಳಿಗೋಸ್ಕರ ಒಂದು ಡೈಲಾಗ್ ಹೊಡಿತೀನಿ ರೀ, ಮಾಸ್ ಡೈಲಾಗ್. ಅದು ಏನಂತ ಕೇಳ್ತೀರೇನ? ಗ್ಲಾಸ್ ಮೇಲೆ ಗ್ಲಾಸು,
ಏಯ್ ಬಡ,
ಗ್ಲಾಸ್ ಮೇಲೆ ಗ್ಲಾಸು, ನಾವು ಹೆಣ್ಮಕ್ಳು ಹೈ ಕ್ಲಾಸು. ಗ್ಲಾಸ್ ಮೇಲೆ ಗ್ಲಾಸು, ನಾವು ಹೆಣ್ಮಕ್ಳು ಹೈ ಕ್ಲಾಸು. ನಮ್ಮ ಅಪ್ಪಗೊಂದು ಕಾಲ್ ಮಾಡಿದ್ರೆ ನೀವು ಸ್ಪಾಟ್ನಾಗ ಕಲಾಸು ಕಲಾಸು ಕಲಾಸು.
ನಿಮ್ಮ ಅಪ್ಪನ ಫೋನ್ ಸ್ವಿಚ್ ಆಫ್ ಇದ್ರೆ ನಮ್ಮ ತೆಗಣಿ ಬಿದ್ರಿ ಹುಡುಗರ ಕೈಯ ನೀ ಸಿಕ್ಕರೆ ಪೀಸು ಪೀಸ್.
ಅಯ್ಯೋ, ದಾಂಡಿಗೆ ಎದುರ್ಲತ್ತ, ಧಾಳಿಗೆ ಎದುರ್ಲತ್ತ.
ಅಪೇಕ್ಷೆ ಮೇರೆಗೆ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಎನ್ನುವ ಗೀತೆ ಕಮಿಟಿಯವರ ಅಪೇಕ್ಷೆ ಮೇರೆಗೆ ತೆಗೆದುಕೊಂಡು ಬರ್ತಾ ಇದೀವಿ ಅಂತ ಹೇಳ್ತಾ, ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ ಶಿವ ಮೆಲೋಡಿಸ್ ಕಲಾ ತಂಡ.
Thank you, ಧನ್ಯವಾದಗಳು.
ಲಾಲ ಡಗಡಗಡ ಲಾಲ ಡಗಡಗಡ ಲಾಲ ಡಗಡಗಡ ಹೇ ಹೇ.
Keyboard keyboard.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡವನ್ನ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡವನ್ನ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ಬದುಕಿದು ಜಟಕ ಬಂಡಿ.
ಈ ವಿಧಿಯೋಡಿಸುವ ಬಂಡಿ.
ಹೌದಾ?
ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಗೊಡೆಯ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲರನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದಾನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಕನ್ನಡ ನಾಡ ಮೆಟ್ಟಿದರೆ ಕನ್ನಡ ನಾಡ ಕಟ್ಟಬೇಕು.
ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು
ಜಟಕ ಬಂಡಿ,
ಹೇ ಪಾರ್ವತಿ, ಎಂಥ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೆ. ಜನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು. ಕಾಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ಕಲ್ಪ ಇದು, ನಾಟಕ್ಕೆ ನಾಡಿ ಇದು, ನಾನಾ ತರಂಗವಿದು. ಕುವೆಂಪು ಬೇಂದ್ರೆಯಿಂದ ಕಾರಂತ ಮಾಸ್ತಿಯಿಂದ ಕನ್ನಡಿ ಕನ್ನಡ ಗೋಕಾಕಿನ ಕನ್ನಡ.
ಹುಟ್ಟಿದರೆ ಕನ್ನಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡವನ್ನ ಮೆಟ್ಟಬೇಕು. ಬದುಕಿನ ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿನ ಜಟಕ ಬಂಡಿ, ವಿಧಿ ಮೇಲೆ ಓಡಿಸುವ ಬಂಡಿ.
ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು. ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಾಸಾರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು? ಒಂದಿನ ನನ್ನ ಜನ್ಮ ಬರೆದಿಟ್ಟೆನಂತ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಬದುಕಿದು ಜಟಕ ಬಂಡಿ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡವನ್ನ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ,
ವಿಧಿಯಾಗಿಸುವ ಬಂಡಿ.
ಬದುಕಿದು ಜಟಕ ಬಂಡಿ, ವಿಧಿ ವಿಧಿಯೋಡಿಸುವ ಬಂಡಿ, ಬದುಕಿದು ಜಟಕ ಬಂಡಿ.
ವಿಧಿಯಾಗಿಸುವ ಬಂಡಿ.
ಕಾವೇರಮ್ಮ ಕಾಪಾಡಮ್ಮ, ಈ ದೋಣಿಯ ತೇಲಿಸು, ಆ ತೀರವ ಸೇರಿಸು. ತಾಯಿ ಒಡಲೆ ನಿನಗೆ ಶರಣು. ಕಾವೇರಮ್ಮ ಕಾಪಾಡಮ್ಮ, ಈ ದೋಣಿಯ ತೇಲಿಸು, ಆ ತೀರವ ಸೇರಿಸು. ಮುಗಿಲಾಗುವೆ ಹನಿಯಾಗುವೆ, ಮಳೆಯಾಗಿ ಹೊಳೆಯಾಗಿ ಹರಿದಾಡುವೆ, ನಿತ್ಯ ನಲಿದಾಡುವೆ. ಉಸಿರಾಗುವೆ ಹಸಿರಾಗುವೆ, ಬರನಿಗೆ ತಂಪಾಗಿ ಕಡಲಾಗುವೆ, ಅಲ್ಲಿ ಅಲೆಯಾಗುವೆ. ಎಲ್ಲರ ಕಡು ಪಾಪವ ಬೈಯದೆ ಕೊಂಡೊಯ್ಯುವ ತಾಯಿ ಒಡಲೆ ನಿನಗೆ ಶರಣು. ಕಾವೇರಮ್ಮ ಕಾಪಾಡಮ್ಮ, ಈ ದೋಣಿಯ ತೇಲಿಸು, ಆ ತೀರವ ಸೇರಿಸು.
ಕೇಳಿಸದೆ ಕಲ್ಲು ಕಲ್ಲು.